ಅಮ್ಮ ಜಗದೀಶ್ವರಿ ಜಗನ್ಮಾತೆ, ಆದಿಶಕ್ತಿ ಅವತಾರದಲ್ಲಿ ದುಷ್ಟರನ್ನ ಸಂಹರಿಸಿ ಶಿಷ್ಟರನ್ನ ಕಾಪಾಡಿದ ಮಹಾತಾಯಿ ನೀನು. ಸಕಲ ಕಾರ್ಯದಲ್ಲಿ ಅಡ್ಡಿಯಾಗುತ್ತಿರುವ ರಾಕ್ಷಸರನ್ನು ಸಂಹಾರಗಾಡಿದ ಚಾಮುಂಡಿ ನೀನು. ಯಾಕಮ್ಮ ಯಾಕಮ್ಮ ಈ ಕಲಿಯುಗದಲ್ಲಿ ಇಷ್ಟೊಂದು ಕಣ್ಣು ಮುಚ್ಚಿ ಕುಳಿತಿರು? ನಮ್ಮಂಥವರನ್ನು ನೋಡಿದ್ರು ನೋಡದ ಹಾಗೆ ತಾಯಿ, ನಮ್ಮಂಥವರನ್ನು ಕಾಪಾಡುವ ಬರ ನಿನ್ನದು ತಾಯಿ, ನಿನ್ನದು.
ಅಣ್ಣ ಅಣ್ಣ.
ಬಾವಾ ಬನ್ನಿ.
ಹಾ ಗಂಗಾ, ಅಣ್ಣಂದ್ರು ಮನೆಯಲ್ಲಿ ಕಾಣ್ತಾ ಇಲ್ಲ ಅಲ್ಲವಾ? ಎಲ್ಲಿ ಹೋಗಿದ್ದಾರೆ?
ಅವರು ಹೊರಗಡೆ ಹೋಗಿದ್ದಾರೆ. ಅಂದ ಹಾಗೆ ಆ ದೇವರಿಗೆ ಮೊದಲು ನಮಸ್ಕಾರ ಮಾಡಿ ಬನ್ನಿ ಬಾವ. ಮಾವ, ಅರ್ಜುನ್ ಮಾವ ಹಾವನೂರ ದ್ಯಾವನ ಜಾತ್ರೆಯಲ್ಲಿ ಚಕ್ಕಡಿ ಸ್ಪರ್ಧೆ ಇದೆ ಅಂತ ಹೋಗಿದ್ದಾರೆ. ಇನ್ನು ಬಾವನವರು ನಮ್ಮ ಜಯರಾಜ್ ಸಾವುಕರ ಹೊಲಕ್ಕೆ ಫ್ಯಾಕ್ಟ್ರಿ ಕಟ್ಟುವ ಬಗ್ಗೆ ನಮ್ಮ ಹೊಲಕ್ಕೆ ಬೇಲಿ ಹಾಕಿದ್ದಾರಂತೆ, ಅದನ್ನ ನೋಡ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾರೆ. ಇನ್ನೇನು ಬಂದ್ರು ಬರಬಹುದು ಮಾವ.
ಬಡವರು ಬದುಕುವುದ ಕಾಲವಲ್ಲಮ್ಮ ಇದು, ಕಟಕ ಶ್ರೀಮಂತರ ಕಾಲ. ಅದಕ್ಕೆ ಗಾಂಧೀಜಿಯವರು ಒಂದು ಮಾತನ್ನು ಹೇಳಿದ್ದಾರೆ, ಬಡ ರೈತ ಬದುಕಿದರೆ ಭಾರತ ದೇಶವು ಬದುಕಿತು ಅಂತ. ಆದರೆ ಫ್ಯಾಕ್ಟರಿ ಎಂಬ ಭೂತಕ್ಕೆ ಸಿಕ್ಕು ನಮ್ಮಂತ ಸಣ್ಣ ಸಣ್ಣ ರೈತರು ಬದುಕುವುದು ಸವಾಲಿನ ಕೆಲಸವಾಗಿ ಬಿಟ್ಟಿದೆ. ಅಷ್ಟೇ ಯಾಕಮ್ಮ, ಈ ಕಲಿಯುಗದಲ್ಲಿ ಬಡವರ ಆಸ್ತಿಯನ್ನು ಕಬಳಿಸುವ ಬಂಡ ಶ್ರೀಮಂತರ ಕಾಲ ಅಮ್ಮ ಇದು, ಬಂಡ ಶ್ರೀಮಂತರ ಕಾಲ.
ಹೋಗ್ಲಿ ಬಿಡು ಮಾವ. ಇವತ್ತು ನಿಂದು BCom result ಇತ್ತಲ್ಲ ಮಾವ, ಏನಾಯ್ತು ಮಾವ?
ಹಾ, ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ದೇನಮ್ಮ, ಅದನ್ನು ತಿಳಿಸಲು ಬಂದೆ. ತೆಗೆದುಕೋ ಸ್ವೀಟನ್ನು.
ಹೌದಾ ಮಾವ, ಕೊಡಿ ಮಾವ. ಆ ದೇವರು ನಿನ್ನನ್ನ ಯಾವತ್ತು ಚೆನ್ನಾಗಿಟ್ಟಿರ್ಲಿ ಮಾವ.
ದೇವರು <laughs> ಎಲ್ಲಿರುವ ನಮ್ಮ ದೇವರು? ಗರ್ಭಗುಡಿ ಒಳಗೆ ಕಲ್ಲಲ್ಲಿ ಕಲ್ಲಾಗಿ ಕುಳಿತು ಬಿಟ್ಟಿದ್ದಾನೆ ಆ ನಿನ್ನ ದೇವರು. ಮೂರು ಹೊತ್ತು ಆ ದೇವರನ್ನು ಬೇಡಿಕೊಂಡರೆ ಏನು ಪ್ರಯೋಜನ ಆಗುವುದಿಲ್ಲಮ್ಮ. ಬಡವರು ಕಷ್ಟವನ್ನು ಕೇಳಿದರು ಕೇಳದಾಗೆ ಕುಳಿತು ಬಿಟ್ಟಿದ್ದಾನೆ ಆ ನಿನ್ನ ದೇವರು.
ಯಾಕೋ ಶಂಕರ್, ದೇವರಿಗೆ ಈ ರೀತಿ ಮಾತನಾಡುತ್ತಿರುವಿಯಲ್ಲ, ಏನಾಗಿದ್ದು ನಿನಗೆ?
ಬಾಬಾ ಬನ್ನಿ ಬಾಬಾ. ಶಂಕರ್ ಬಾಬಾ ಇವತ್ತು BCom result ಅಲ್ಲಿ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ಬಂದಿದ್ದಾನಂತೆ. ಅದಕ್ಕೆ ಆ ದೇವರು ನಿನ್ನನ್ನ ಚೆನ್ನಾಗಿ ಇಟ್ಟಿರ್ಲಿ ಅಂದೆ. ಅದಕ್ಕೆ
ನೋಡು ಶಂಕರ್, ಎಲ್ಲ ಹೊರೆಯನ್ನು ಆ ದೇವರೇ ಹೊರುವಾಗಿದ್ದರೆ ನಾವು ನೀವೇಕೆ ಹುಟ್ಟಬೇಕಿತ್ತು ಈ ಭೂಮಿಯ ಮೇಲೆ? ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟ ಸುಖ ಎಂಬುದು ಜೋಡು ಬಂಡಿಯ ಗಾಲಿ ಇದ್ದ ಹಾಗೆ. ಇದರ ಮಧ್ಯೆ ದೇವರು ನೆಪ ಮಾತ್ರ, ಅದಕ್ಕೆ ಅವನನ್ನು ದೇವರು ಎನ್ನುವುದು.
ಅಣ್ಣ, ತಂದೆ ತಾಯಿಗಿಂತ ಮಿಗಿಲಾದ ದೇವರಿಲ್ಲ ಅಂತ ಬಲ್ಲವರು ಹೇಳಿದ್ದಾರೆ.
ನೀ ನನಗೆ ಅದಕ್ಕಿಂತ ಮಿಗಿಲಾಗಿದ್ದಣ. ಆಶೀರ್ವಾದ ಮಾಡೋಣ, ಆಶೀರ್ವಾದ ಮಾಡು.
ಎದ್ದೇಳು ಶಂಕರ, ಆ ಬಸವೇಶ್ವರನ ಆಶೀರ್ವಾದ ಸದಾ ನಿನ್ನ ಮೇಲೆ ಇರುತ್ತದೆ.
ಮಾವ, ನೀನು ಓದಿದ ಅನುಗುಣವಾಗಿ ಯಾವುದಾದ್ರೂ ಒಂದು ನೌಕರಿ ತೆಗೆದುಕೊಂಡ್ರೆ ನೀನು ಶಾಲೆ ಕಲ್ತಿದ್ದಕ್ಕೆ ಸಾರ್ಥಕವಾಗುತ್ತೆ ಮಾವ.
ನೌಕರಿ <laughs> ನಮ್ಮಂತವ್ರಿಗೆ ಎಲ್ಲಿಂದ ಸಿಗಬೇಕಮ್ಮ ನೌಕರಿ? ಈ ಹದಿಗೆಟ್ಟು ಕೊಳೆತು ನಾರುತ್ತಿರುವ ರಾಜಕೀಯ ಎಂಬ ರಾಕ್ಷಸರು ತುಂಬಿಕೊಂಡಿರುವಾಗ ಈ ಸಮಾಜದಲ್ಲಿ ನಮ್ಮಂತ ಬಡವರಿಗೆ ಎಲ್ಲಿಂದ ಸಿಗಬೇಕಮ್ಮ ನೌಕರಿ?
ಯಾಕೋ ಶಂಕರ್, ನೌಕರಿಗೆ ಹೋಗಲಿಕ್ಕೆ ನಿನಗೇನಾದ್ರೂ ಸಹಾಯ ಮಾಡಲಿಕ್ಕೆ ನಿನ್ನಣ್ಣ ಅರ್ಜುನನಿಲ್ಲವೇ?
ಅಣ್ಣ, ಆಡು ಹಸಿದಿದೆ ಎಂದರೆ ಇಡೀ ಕಾಳನ್ನಿಟ್ಟು ಹಸುವು ನೀಗಿಸಬಹುದು ನಮ್ಮಂತ ಬಡವರು. ಆದರೆ ಆನೆ ಹಸಿದು ಬಂದು ನಿಂತರೆ ನಮ್ಮಂತ ಬಡವರಿಂದ ಹಸುವು ನೀಗಿಸಲು ಸಾಧ್ಯವಿಲ್ಲ ಅಣ್ಣ, ಸಾಧ್ಯವಿಲ್ಲ. ಹೋಗ್ಲಿ ಬಿಡೋಣ. ಜೈರಾಜ್ ಸಾವುಕರ್ನ ಆಳುಗಳು ನಮ್ಮ ಹೊಲಕ್ಕೆ ಬೇಲಿ ಹಾಕ್ತಾ ಇದ್ದಾರಂತಲ್ಲಣ್ಣ, ಏನಾಯ್ತು?
ಬೇಲಿ ಅಷ್ಟೇ ಅಲ್ಲ ಶಂಕರ್, ಧನಿಕರ ದಬ್ಬಾಳಿಕೆ ನಮ್ಮಂತ ಬಡವರ ಮೇಲೆ ನಡೆಯುತ್ತಿರುವುದು ಇದೇನು ಹೊಸದಲ್ಲ. ಈ ಕರ್ಮ ತುಂಬಿದ ಕಲಿಯುಗದಲ್ಲಿ ಧರ್ಮದಂತೆ ನಡೆಯುವಂತವರಿಗೆ ಕಾಲವಲ್ಲ. ಆ ಸ್ವತ್ತಿನ ಸಾಹುಕಾರನಿಗೆ ನಮ್ಮ ಹೊಲವನ್ನು ಕೊಡಬೇಕಂತೆ, ಅದು ಫ್ಯಾಕ್ಟ್ರಿ ಕಟ್ಟಲಿಕ್ಕೆ.
ಯಾಕಣ್ಣ ಕಪಟಕಾರ ಆಸ್ಥಾನದ ಧನಿಕರ ದಬ್ಬಾಳಿಕೆಯನ್ನು ನೋಡಿಕೊಂಡು ಸುಮ್ಮನಿದ್ದಾರೆ ನಮ್ಮ ಹೊಲಗಳನ್ನು ನಾವು ಕಳೆದುಕೊಳ್ಳಬೇಕಾಗುತ್ತೆ. ಆದ್ದರಿಂದ ದರ್ಪ ಧನಿಕರಿಗೆ ಎದರ ಉತ್ತರ ಕೊಟ್ಟಾಗ ಮಾತ್ರ ನಮ್ಮಂತ ಬಡವರು ಬದುಕಲು ಸಾಧ್ಯವಣ್ಣ, ನಮ್ಮಂತ ಬಡವರು ಬದುಕಲು ಸಾಧ್ಯ.
ಮಾವ, ಅಂದಹಾಗೆ ಅಲ್ಲಿ ಅರ್ಜುನ್ ಮಾವ ಬಂದ್ರು ಅಂತ ಕಾಣುತ್ತೆ ನೋಡಿ.
ಹಾ ಶಂಕರ್, ಗಂಗಾ, ಆ ಅರ್ಜುನ ಮುಂದೆ ಆ ಸಾಹುಕಾರನ ಬೇಲಿ ವಿಷಯವನ್ನು ಹೇಳುವುದು ಬೇಡ. ಏಕೆಂದರೆ ಮೊದಲೇ ಅವನು ಕೋಪಿಷ್ಟ, ಬಡವನ ಸಿಟ್ಟು ದವಡೆಗೆ ಮೂಲ ಅನ್ನೋ ಹಾಗೆ ನಿಧಾನವಾಗಿ ತಿಳಿಸಿ ಹೇಳಿದ್ರಾಯ್ತು.
ಯಾಕಣ್ಣ ಎಲ್ರೂ ಒಟ್ಟ ಸೇರ್ಕೊಂಡು ಏನೋ ಯೋಚನೆ ಮಾಡ್ತಾ ಇದ್ದೀರಾ? ಏನಾಗಿದೆ ಅಣ್ಣ?
ಬಾ ಅರ್ಜುನ ಬಾ, ನಮ್ಮ ಶಂಕರ್ ಇಡೀ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ಬಂದಿದ್ದಾನೆ, ಅದನ್ನೇ ಮಾತನಾಡುತ್ತಾ ನಿಂತಿದ್ದೆವು.
ಅಣ್ಣ, ಆಶೀರ್ವಾದ ಮಾಡೋಣ.
ಎದ್ದೇಳು ಶಂಕರ್, ಎದ್ದೇಳು. ಇಷ್ಟು ದಿನ ಶಾಲೆ ಕಲಿತ ನಿನ್ನ ಜೀವನ ಸಾರ್ಥಕವಾಯ್ತಪ್ಪ. ಅಷ್ಟೇ ಅಲ್ಲ, ಈ ನಿನ್ನಣ್ಣ ಅರ್ಜುನರು ಕೂಡ ಬೆಟ್ಟದಷ್ಟು ಸಂತೋಷವಾಯಿತು. ಅಣ್ಣ, ಬಡತನದ ಬೇಗೆಯಲ್ಲಿ ಬೆಂದು ಶಾಲೆ ಕಲಿತ ಈ ಅರ್ಜುನನ ತಮ್ಮ ಶಂಕರ ಇಂದು ಬಿಕಾಂ ಪದವೀಧರ. ಬಾರು ಶಂಕರ ಬಾ.
ಅಂದ ಹಾಗೆ ಇವತ್ತು ಹಾವನೂರ ದ್ಯಾವಣ್ಣನ ಜಾತ್ರೆಯಲ್ಲಿ ಚಕ್ಕಡಿ ಸ್ಪರ್ಧೆಗೆ ಅಂತ ಹೋಗಿದ್ಯಲ್ಲ ಮವ, ಏನಾಯ್ತು ಮವ?
ಗಂಗಾ, ಹಿಂದೆ ಕುರುಕ್ಷೇತ್ರದಲ್ಲಿ ಆ ಅರ್ಜುನನಿಗೆ ಸಾರಥಿಯಾಗಿ ನಿಂತು ಪಾಂಡವರಿಗೆ ವಿಜಯದ ಪತಾಕೆಯನ್ನು ಹಾರಿಸಿಕೊಟ್ಟ ಆ ಶ್ರೀಕೃಷ್ಣ ಪರಮಾತ್ಮನಂತೆ ಇಂದು ಈ ಕಲಿಯುಗದಲ್ಲಿ ತಾಯಿ ಇಲ್ಲದ ನನಗೆ ತಾಯಿಯಾಗಿ, ನಮ್ಮ ಮನೆಯ ದೇವತೆಯಾಗಿ ಆಶೀರ್ವದಿಸುತ್ತಾ ಬಂದಿರುವ ಜಗದ ಜನನಿ, ಜಗತ್ರೂಪಿಣಿ, ಬೇಡಿದವರಿಗೆ ಸಕಲ ಐಶ್ವರ್ಯವನ್ನು ದಯಪಾಲಿಸುವ ಜಗನ್ಮಾತೆ ಆ ದುರ್ಗಾದೇವಿ ಆಶೀರ್ವಾದ ನನ್ನ ಮೇಲಿರುವವರೆಗೂ ಇಂತಹ 100 ಸ್ಪರ್ಧೆಗಳು ಬಂದರೂ ಸಹಿತ ಸೋಲು ಎಂಬುದನ್ನೇ ಬರೆದಿಲ್ಲ ತಾಯಿ ನನ್ನ ಹಣೆ ಬರದಲ್ಲಿ ಅಂದಾಗ ಜಯದ ಗೆರೆಯನ್ನ ಭೇದಿಸಿ ವಿಜಯದ ಮಾಲೆ ಧರಿಸಿಕೊಂಡು ಬಂದಿರುವ ನನ್ನ ಈ ನಿನ್ನ ತಮ್ಮ ಸೋಲಿಲ್ಲದ ಸರ್ದಾರ, ನನಗೆ ಆಶೀರ್ವಾದ ಮಾಡು.
ಎದ್ದೇಳು ಅರ್ಜುನ, ಎದ್ದೇಳು. ಬಡವರನ್ನು ಹರಿದು ತಿನ್ನುವ ಬಂಡರಿಗೆ ಗಂಡುಗಲಿಯಾಗು. ಹರೆಯದ ಹೆಣ್ಣು ಮಕ್ಕಳ ಮೇಲೆ ಕಾಮದ ಕಣ್ಣು ಹಾಕುವ ತಾಯಿ ಗಂಡನ ಮಕ್ಕಳಿಗೆ ಮಿಂಡ ಹುಲಿಯಾಗು. ಈ ಹದಗೆಟ್ಟು ಕೊಳೆತು ನಾರುತ್ತಿರುವ ಈ ಕೆಟ್ಟ ಸಮಾಜಕ್ಕೆ ಮೂರು ಲೋಕದ ಗಂಡಾಗಿ ಬಾಳು ಅರ್ಜುನ, ಮೂರು ಲೋಕದ ಗಂಡಾಗಿ ಬಾಳು.
ಆಯ್ತಣ್ಣ, ಆಯ್ತು. ಧರ್ಮವನ್ನು ಬಿಟ್ಟು ಕರ್ಮದಿಂದ ಬದುಕುವ ಬಂಡ ಬದ್ಮಾಶರಿಗೆ ಎಂಬ ಧರ್ಮನಾಗಿ, ಇನ್ನು ಪರರ ಹೆಣ್ಣು ಮಕ್ಕಳ ಶೀಲಗೆಡಿಸುವ ಆ ದುಶ್ಯಾಸನಕ್ಕೆ ಶ್ರೀಕೃಷ್ಣ ಪರಮಾತ್ಮನಾಗಿ, ಸ್ವಾರ್ಥ ತುಂಬಿದ ಈ ಸಮಾಜಕ್ಕೆ ನಿಸ್ವಾರ್ಥಿಯಾಗಿ, ಈ ಜಗ ಈ ನನ್ನೂರಿನ ಜನರು ಮೆಚ್ಚಿದ ಮಗನಾಗಿ ಬಾಳುವೆನಣ್ಣ ಈ ತುಂಬಿದ ಸಮಾಜದಲ್ಲಿ.
ಹೌದು ಅರ್ಜುನ, ಇಂದಿನಿಂದ ಕತ್ತಲೆ ತುಂಬಿದ ಈ ನಮ್ಮ ಮನೆಯಲ್ಲಿ ವಸಂತ ಕಾಲದೊಳಗೆ ಮಾವಿನ ಮರದಲ್ಲಿ ಕೋಗಿಲೆ ಕುಳಿತು ಹೇಗೆ ಮನ ತುಂಬಿ ಹಾಡುತ್ತದೆ, ಹಾಗೆ ಕಷ್ಟ ದುಃಖ ಎಂಬ ರಾತ್ರಿ ಕಳೆದು ಸುಖ ಸಂತೋಷ ಎಂಬ ಬೆಳಕು ಕಾಣುತ್ತಿದೆಯಪ್ಪ ಈ ನಮ್ಮ ಮನೆತನ.
ಹೌದು ಬಾಬಾ, ಬೆಳದಿಂಗಳ ಚಂದ್ರಮನಂತೆ ನಮ್ಮ ಸಂಸಾರ, ಹಾಲಲ್ಲಿ ಸಕ್ಕರೆ ಬೆರೆಸಿ ಕುಡಿದಂತಾಯ್ತು ನಮ್ಮ ಜೀವನ.
ಗಂಗಾ, ಹೊಟ್ಟೆ ಹಸಿವಾಗ್ತಾ ಇದೆಯಮ್ಮ, ಊಟಕ್ಕೆ ಏನ್ ಮಾಡಿದ್ಯಾ?
ಆಯ್ತು, ಹೋಗಿ ಊಟಕ್ಕೆ ರೆಡಿ ಮಾಡ್ತೀನಿ ನಾನು.
ಹಾ ಗಂಗಾ, ಆದಷ್ಟು ಬೇಗನೆ ಅಡಿಗೆ ಮಾಡು, ಯಾಕಂದ್ರೆ ನಾನು ಹೊಲಕ್ಕೆ ಹೋಗಿ ಬರ್ಬೇಕು.
ಸರಿ ಆಯ್ತು.
ಬೇಡ ಅರ್ಜುನ, ಇವತ್ತು ನೀನು ಹೊಲಕ್ಕೆ ಹೋಗುವುದು ಬೇಡ, ಏಕೆಂದರೆ ಬೆಳಗ್ಗೆ ನಾನು ಹೊಲಕ್ಕೆ ಹೋಗಿ ಬಂದಿದ್ದೇನೆ.
ಯಾಕಣ್ಣ, ಕೈ ಕೆಸರಾದರೆ ಬಾಯಿ ಮೊಸರು ಅನ್ನುವ ಹಿರಿಯರ ವಾಣಿಯಂತೆ ಅಣ್ಣ, ಈ ಭೂತಾಯಿ ಒಡಲಲ್ಲಿ ಸೇವೆ ಮಾಡುವುದು ಮಣ್ಣಿನ ಮಕ್ಕಳಾದ ನಮ್ಮ ಆದ್ಯ ಕರ್ತವ್ಯ. ಅದಕ್ಕೆ ಭೂಮಿ ತಾಯಿ ಹೇಳಿಲ್ವೇನಣ್ಣ, ಹೇ ರೈತ, ನೀನು ಹಿಡಿ ಕಾಳು ಬಿತ್ತಿದರೆ ನಾನು ಪಡಿಕಾಳು ಕೊಡುವೆನಂತ.
ಹಾಗಲ್ಲ ಅರ್ಜುನ, ಅದು ಛೇ ಛೇ, ಅಂತ ವಿಷಯವೇನಿಲ್ಲ ಬಿಡಪ್ಪ.
ಅಣ್ಣ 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 ಅಣ್ಣ, 25 ವರ್ಷಗಳ ಕಾಲ ನಿನ್ನ ಮಡಿಲಲ್ಲಿ ಬೆಳೆದಿದ್ದೇನೆ ಎಂಬುದನ್ನು ಮಾತ್ರ ಮರಿಬೇಡ. ಯಾಕಂದ್ರ ಎಂದು ಇಲ್ಲದ ನನ್ನ ಅಣ್ಣನ ಬಾಯಿಯಿಂದ ಇಂದೇಕೋ ಅಂಜಿಕೆಯ ಮಾತುಗಳು. ಹೇಳಣ್ಣ, ಏನಾಯ್ತಂದು ಯಾಕೆ ವಿಚಾರಿಸುತ್ತಿರುವೆ? ಏ ಶಂಕರ, ನೀನಾದ್ರೂ ಹೇಳು, ಈ ನನ್ನನ ಆತ್ಮಸ್ಥೈರ್ಯವನ್ನ ಪರೀಕ್ಷಿಸಬೇಡ ಅಂತ.
ಅಣ್ಣ, ಅದು ಅದು ಆ ಸಾವುಕಾರ ಅಣ್ಣ, ನೀನ ಹೇಳ್ಬಿಡೋಣ.
ಏನಿಲ್ಲಪ್ಪ ಅರ್ಜುನ, ನಮ್ಮೂರಿನ ಜಯರಾಜ್ ಸಾವುಕಾರ ಅವರ 300 ಎಕರೆ ಹೊಲದಲ್ಲಿ ಫ್ಯಾಕ್ಟರಿ ಕಟ್ಟುತ್ತಿದ್ದಾರೆ. ಆ 300 ಎಕರೆ ಹೊಲಕ್ಕೆ ಹೋಗಲಿಕ್ಕೆ ದಾರಿನೇ ಇಲ್ಲ. ನಮ್ಮ ಹೊಲವನ್ನು ಮಾರಿಬಿಡು, ನಿನಗೆ ದುಪ್ಪಟ್ಟು ದುಡ್ಡು ಕೊಡುತ್ತೇನೆ ಎಂದು ಹೇಳಿದ. ಅದಕ್ಕೆ ನಾನು ಒಪ್ಪಲಿಲ್ಲ. ಇವತ್ತು ಆಳುಗಳ ಮುಖಾಂತರ ನಮ್ಮ ಹೊಲಕ್ಕೆ ಬೇಲಿ ಹಾಕಿಸಲು ಮುಂದಾಗಿದ್ದಾನೆ. ಅದನ್ನು ತಡೆದು ನಾನು ಬಂದಿದ್ದೇನೆ.
ಅಣ್ಣ, ದುಡಿದು ತಿನ್ನುವ ಬಡವರ ಭೂತಾಯಿಯವನನ್ನ ಕೇಳ್ತಾನ ಆ ಬಂಡ ಬಡ್ಡಿ ಮಗ ಸಾಹುಕಾರ. ಅಣ್ಣ, ಅವನಿಗೆ ಹೇಳ್ಬೇಕಿತ್ತಣ್ಣ, ದುಡ್ಡಿನ ಆಸೆಗೋಸ್ಕರ ಅನ್ನ ಕೊಡುವ ಪವಿತ್ರ ಭೂತಾಯಿಯನ್ನು ಮಾರುವ ನೀಚ ಮಕ್ಕಳಲ್ಲ ಅಂತ. ಅಣ್ಣ, ಹಿಂದೆ ಮಹಾಭಾರತದಲ್ಲಿ ಶ್ರೀಕೃಷ್ಣನ ಅಣ್ಣ ಬಲರಾಮ ಕೃಷಿಯನ್ನೇ ಅವಲಂಬಿಸಿ ರಂಟೆಯನ್ನೇ ತನ್ನ ಆಯುಧವನ್ನಾಗಿ ಮಾಡಿಕೊಂಡಿದ್ದ ಅಂತ ಹೇಳುತ್ತೆ ಇತಿಹಾಸ ಅಂತ. ಅಣ್ಣ, ಸಂಸ್ಕೃತಿಯಲ್ಲಿ ಬೆಳೆದ ನಾವು ಹೊಲ ಮಾರುವುದೇ ಅದೆಂದಿಗೂ ಸಾಧ್ಯವಿಲ್ಲ.
ಹೌದು ಅರ್ಜುನ, ನಿನ್ನ ಮಾತು ನಿಜ. ಸರ್ಕಾರಕ್ಕೆ ತೆರಿಗೆ ಕಟ್ಟಬೇಕು. ಸರ್ಕಾರದ ಸೌಲಭ್ಯ ಪಡೆಯುವುದಕ್ಕೋಸ್ಕರ ನೆಪ ಮಾತ್ರಕ್ಕೆ ಕೃಷಿ ಮಾಡುತ್ತಿದ್ದಾರೆ. ದುಡ್ಡಿದ್ದವರು ಅಂದಾಗ ನಮ್ಮ ನಾಳುವ ಸರ್ಕಾರಕ್ಕೆ ಅದ್ಯಾವಾಗ ಬುದ್ಧಿ ಬರುತ್ತೋ ಏನೋ, ಆ ಬಸವೇಶ್ವರನೇ ಬಲ್ಲ.
ಅಷ್ಟೇ ಯಾಕಣ್ಣ, ಅಡವಿಯಲ್ಲಿ ಗೇನು ಹೊಲ ಇಲ್ಲದಿದ್ದರೂ ಹೆಗಲ ಮೇಲೆ ಹಸಿರು ಶಾಲು ಹಾಕಿಕೊಂಡು ಸಾಗಿ ಮಾಡುವ ರೈತರು ಹುಟ್ಟಿಕೊಂಡಿರುವಾಗ ನಮ್ಮಂತ ನಿಜವಾದ ರೈತರಿಗೆ ಬೆಲೆ ಇಲ್ಲದಂತಾಗಿದೆ ಈ ಒಡೆದು ಆಳುತ್ತಿರುವ ಸರ್ಕಾರದ ನೀತಿಯಲ್ಲಿ.
ಅಣ್ಣ, ರೈತ ತಾಳ್ಮೆಯಿಂದ ಇದ್ರೆ ತಾನು ಬೆಳೆಸಿದ ಬೆಳೆಗಳನ್ನು ಬೆಳೆಸಿ ಜೋಪಾನ ಮಾಡಬಲ್ಲ. ಅದೇ ತಲೆ ಕೆಟ್ಟು ನಿಂತ್ರ ಅಣ್ಣ, ಫಸಲಿಗೆ ಬಂದ ಬೆಳೆಗಳನ್ನು ಕುಡುಗೋಲಿಂದ ಕೊಯ್ಯುವ ಹಾಗೆ ದುಷ್ಟರ ರಕ್ತ ಕುಳಿಯಾಡಿ ನಮ್ಮ ಹೊಲದಲ್ಲಿರುವ ಬನ್ನಿ ಮಾಂಕಾಳಿ ಗಿಡಕ್ಕೆ ರಕ್ತದ ಅಭಿಷೇಕ ಮಾಡಿ ಕಣದ ಹಬ್ಬ ಮಾಡಬಲ್ಲ ಈ ರೈತ.
ಬೇಡ ಅರ್ಜುನ, ಬೇಡ. ಇವತ್ತು ನಾನು 4-5 ಜನ ಹಿರಿಯರನ್ನು ಕರೆದುಕೊಂಡು ಹೋಗಿ ತಿಳಿಸಿ ಹೇಳಿ ಬರುತ್ತೇನೆ. ತಿಳಿದುಕೊಳ್ಳದಿದ್ದರೆ ಇದೇ ಅಲ್ಲ, ಆವಾಗ ನೀನು ಹೋಗುವಂತೆ.
ಅಣ್ಣ, ತಿಳಿಸಿ ಹೇಳಿದರೆ ತಿದ್ದಿಕೊಳ್ಳುವ ಮನುಷ್ಯ ಜಾತಿಯವನಲ್ಲ ಜೈರಾಜ. ಈಗಲೇ ಹೋಗಿ ನಮ್ಮ ಬದುವಿಗೆ ಹಾಕಿದ ಬೇಲಿಯನ್ನು ಕಿತ್ತು ಹಾಕಿ ಅಣ್ಣ, ಗರ್ವ ತುಂಬಿದ ಅವನ ಆಳುಗಳ ಎದೆಗೆ ಹೊತ್ತು ಬುದ್ಧಿ ಕಲಿಸಿ, ಲೇ ಸಾವುಕಾರ, ಬಡವರನ್ನ ಸಿಟ್ಟಿಗೆ ಬಿಸಿ ಕೈ ಸುಟ್ಕೊಳಕ್ ಹೋಗ್ಬೇಡ. ನಿನ್ನ ಜಮೀನಿನ ಬೇಕಾದ ಮಾಡಿಕೋ, ಅದನ್ನು ಬಿಟ್ಟು ನಮ್ಮ ಭೂತಾಯಿ ಒಡಲಿಗೆ ಕೈ ಹಾಕಿದ್ಯಾದಲೇ ನೀನು ಕಟ್ಟುತ್ತಿರುವ ನಿನ್ನ ಫ್ಯಾಕ್ಟರಿಯಲ್ಲಿ ಹಾಕಿ ನಿನ್ನನ್ನು ಮುಚ್ಚಬೇಕಾದೀತು ಅಂತ ಎಚ್ಚರಿಕೆ ಕೊಟ್ಟು ಬರ್ತೇನಣ್ಣ.
ನಿಲ್ಲಣ್ಣ, ಮೊದಲು ನಾನು ಅಣ್ಣ ಹೋಗಿ ತಿಳಿಸಿ ಹೇಳುತ್ತೇವೆ. ತಿಳಿದುಕೊಳ್ಳದಿದ್ದರೆ ಗೊತ್ತಾಯ್ತಲ್ಲ, ಕತ್ತೆಗೆ ಲತ್ತೆ ಪೆಟ್ಟು ಅನ್ನೋ ಹಾಗೆ ನಿನ್ನ ದಾರಿಗೆ ನೀ ತರುವಂತಿ.
ಹೌದು ಅರ್ಜುನ, ನಮ್ಮ ಶಂಕರ್ ಹೇಳುವುದರಲ್ಲಿ ಧರ್ಮವಿದೆ. ಮೊದಲು ನಾವಿಬ್ಬರು ತಿಳಿಸಿ ಹೇಳಿ ಬರುತ್ತೇವೆ. ತಿಳಿದುಕೊಳ್ಳದಿದ್ದರೆ ಇದೆಯಲ್ಲ.
ನಡಿಯಣ್ಣ,
ನಡೆ ಅರ್ಜುನ.
ನಡಿಯಣ್ಣ, ಹೋಗೋಣ.
ಯಾಕೆ ಮಾವಂದಿರೆಲ್ಲ ಊಟ ಮಾಡದೆ ಹಾಗೆ ಹೋಗ್ತಿದ್ದಾರೆ ಯಾಕೆ?
ಇದೇನ್ ಗಂಗಾ, ನಿಮ್ಮ ಮಾವನವರು ಊಟಕ್ಕೆ ಹೋದ್ರು ಅಂದ ಬಳಕ ನನಗೆ ಊಟಕ್ಕೆ ಬಡಿಸಬಾರ್ದು ಅಂತ ಏನಾದ್ರೂ ನಿಯಮ ಇದೆಯಾ?
ನೋಡಿ, ನಿಮ್ಗೆ ಸಿಹಿ ಸಿಹಿಯಾದ ಅಡಿಗೆನ ನಾನು ರೆಡಿ ಮಾಡಿದ್ದೇನೆ, ಬನ್ನಿ ಊಟ ಮಾಡಿ.
ಹಾ ಹಾ ಹಾ, ನೀ ಮಾಡಿರುವ ಸಿಹಿ ಅಮೃತಕ್ಕಿಂತಲೂ ಹೆಚ್ಚು ಅಂದಾಗ ಇನ್ನು ನಿನ್ನ ಕಂಠದಿಂದ ಒಂದು ಸುಂದರವಾದ ಗೀತೆ ಧರೆಗಿಳಿದರೆ ಅದು ಅದಕ್ಕಿಂತಲೂ ಇಂಪು.
ಆಹಾ,
ಆ ನೋಡ್ಗಂಗ, ಈ ತುಂಬಿದ ಸಮಾಜ ಅಂತಕ್ಕಂಥದ್ದು 3 ಅಕ್ಷರಗಳಿಂದ ತುಂಬಿಕೊಂಡಿದ್ದರು ಸಹಿತ ಇಲ್ಲಿ ಕೆಲವೊಂದಿಷ್ಟು ನ್ಯೂನ್ಯತೆಗಳು ಇದ್ದದವು. ಯಾಕಂತಂದ್ರ ನಮ್ಮನಿ ಅನ್ನ ತಿಂದು, ನಮ್ಮನಿ ನೀರು ಕುಡಿದು, ನಮ್ಮನಿ ಕಟ್ಟಿ ಮ್ಯಾ ನಾವು ಕುತ್ಕೊಂಡು ಮತ್ತೊಬ್ಬ ವಿಷಯ ಮಾತಾಡೋದು ಅಂದಾಗ ಈ ಸಮಾಜ ಇದ್ರು ಅಂತತಿ, ಈ ಲುಕ್ರು ಅಂತತಿ ಅಂದ ಬಳಕ ನಾವು ಮಾಡುವ ಕೆಲಸ ಯಾವುದಿದೆಯೋ ಅದರಿಂದ ದೇವರು ಒಂದು ತುತ್ತು ಅನ್ನ ಕೊಟ್ಟಾನ ಅಂದ ಬಳಕ ಯಾ ಸಮಾಜಕ್ಕೂ ಅನ್ಸ್ತಕ್ಕಂಥ ಅವಶ್ಯಕತೆ ಇಲ್ಲ. ದುಡಿಮಿನೇ ದೇವರು, ದುಡಿಮಿನೇ ಅನ್ನ.
ಹೌದು, ನಿಮ್ಮನ್ನು ಹೀಗೆ ಮಾತಾಡ್ಲಿಕ್ಕೆ ಬಿಟ್ರೆ ನೀವು ದೊಡ್ಡ ಕವಿಗಳಾಗ್ಬಿಡ್ತೀರಾ. ನಿಮ್ಮ ಆಸೆನ ನಾನು ಯಾವತ್ತೂ ನಿರಾಸೆ ಮಾಡೋದಿಲ್ಲ. ಬನ್ನಿ ನಿಮಿಷ.
ಪ್ರೇಯಸಿ ರೂಪಸಿ ಬಳಿ ಬಾರೆ ನವ ಸುಂದರಿ, ಮನಸೋತೆ ಮನ ಮಂಜರಿ. ಬಳಿ ಬಾರೆ ನವ ಸುಂದರಿ, ಮನಸೋತೆ ಮನ ಮಂಜರಿ.
ಕೋಪವೇಕೆ ಹೇಳೆ ಕೋಮಲೆ, ಕೋಪವೇಕೆ ಹೇಳೆ ಕೋಮಲೆ.
ಬಳಿ ಬಾರೆ ನವ ಸುಂದರ, ಮನಸೋತೆ ಮನ ಮಂದಿರ. ಬಳಿ ಬಾರೆ ನವ ಸುಂದರ, ಮನಸೋತೆ ಮನ ಮಂದಿರ.
ಬಳಿಬಾರೆ ನವ ಸುಂದರಿ, ಮನಸೋತೆ ಮನ ಮಂಜರಿ. ಗಿರಿಯಿಂದ ಧರೆಗಿಳಿದ ದೇವತೆಯೇ, ಮನಸಾರೆ ಮೆಚ್ಚಿದೆ ಊರ್ವಶಿಯೇ. ಗಿರಿಯಿಂದ ಧರೆಗಿಳಿದ ದೇವತೆಯೇ, ಮನಸಾರೆ ಮೆಚ್ಚಿದೆ ಊರ್ವಶಿಯೇ. ಹುಡುಗು ಹೆಜ್ಜೆಗಳ ತಾಳ ಮೇಳಗಳ ಗುಡಿಸುತ್ತ ಬಾರೆ ಮಂದಾಕಿನಿ. ಆಡು ಹರಸದಲ್ಲಿ ಆಡು ಹೂನಗಲಿ ಕನ್ನಡ ಈ ನಾಡಲಿ. ಹುಡುಗು ಹೆಜ್ಜೆಗಳ ಗುಡಿಸುತ್ತ ಬಾರೆ ಗುಡಿಸುತ್ತ ಬಾರೆ ಮಂದಾಕಿನಿ. ಆಡು ಹರಸದಲ್ಲಿ ಆಡು ಹೂನಗಲಿ ಕನ್ನಡ ಈ ನಾಡಲಿ. ಪ್ರೇಯಸಿ ರೂಪಸಿ ಆ ಲ ಲ ಲ ಲ.
ಬಳಿ ಬಾರೆ ನವ ಸುಂದರ, ಮನಸೋತೆ ಮನ ಮಂದಿರ. ಬಳಿ ಬಾರೆ ನವ ಸುಂದರ, ಮನಸೋತೆ ಮನ ಮಂದಿರ.
ಪ್ರಣಯದ ಸಂತೋಷ ಎದೆಯಲ್ಲಿ ತುಂಬಿ, ನೂರಾರು ಬಯಕೆಯು ಮನದಲ್ಲಿ ತುಂಬಿ. ಪ್ರಣಯದ ಸಂತೋಷ ಎದೆಯಲ್ಲಿ ತುಂಬಿ, ನೂರಾರು ಬಯಕೆಯು ಮನದಲ್ಲಿ ತುಂಬಿ. ಹುಡುಗು ಮಿಂಚುಗಳ 7 ತಿಂಗಳ ನುಡಿಸುತ್ತ ಬಾರೆ ಜಂಕಾರ. ಬೆಡಗು ಚಿನ್ನಾಡ ಸೊರಗು ಶೃಂಗಾರ ನುಡಿಸುತ್ತ ಬಾರೆ ಜಂಕಾರ. ಹುಡುಗು ಮಿಂಚುಗಳ 7 ತಂತಿಗಳ ನುಡಿಸುತ್ತ ಬಾರೆ ಜಂಕಾರ. ಬೆಡಗು ಬಿಂದಾಣ ಸೊರಗು ಸಿಂಗಾರ ನುಡಿಸುತ್ತ ಬಾರೆ ಜಂಕಾರ. ಪ್ರೇಯಸಿ ರೂಪಸಿ ಆ ಲ ಲ ಲ ಲ.
ಬಿಳಿ ಬಾರೆ ನವ ಸುಂದರ, ಮನಸೂತಿ ಮನ ಮಂದಿರ. ಬಿಳಿ ಬಾರೆ ನವ ಸುಂದರ, ಮನಸೂತಿ ಮನ ಮಂದಿರ. ಸುಖವೀತಿ ಸುಖವೀತಿ.
ಬನ್ನಿ ಊಟಕ್ಕೆ ಹೋಗೋಣ.
ಯುಗ ಕಲಿಯುಗ, ಈ ಕಲಿಯುಗದಲ್ಲಿ ಗರ್ಜಿಸುವ ನಾಯಕರೇ, ನಿಮ್ಮನ್ನು ನಿತ್ಯಗೆಡಿಸಲು ಮತ್ತೆ ಹುಟ್ಟಿ ಬಂದಿದ್ದಾನೆ ಈ ಪ್ರಳಯಾಂತಕ ಪೃಥ್ವಿರಾಜ. ಈ ಪೃಥ್ವಿರಾಜ ಮನಸ್ಸು ಮಾಡಿದರೆ ಭೂಗರ್ಭದೊಳಗಿನ ಬಂಡೆಗಳನ್ನು ಒಡೆದು ಭೂಕಂಪವನ್ನೇ ಸೃಷ್ಟಿಸಿ ಭೂಮಂಡಲವನ್ನೇ ಗಡಗಡನೆ ನಡುಗಿಸಬಲ್ಲ ಈ ಪ್ರಳಯಾಂತಕ ಪೃಥ್ವಿರಾಜ. ಜಯರಾಜ್, ಅಂದು ನಿನ್ನ ಬೆಳವಣಿಗೆಗಾಗಿ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿ ನಿನಗೆದುರಾಗಿ ನಿಂತವರಿಗೆ ವಿಷ ಸರ್ಪವಾಗಿ ಕಚ್ಚಿ ಅವರ ಹೆಣದ ರಾಶಿಯ ಮೇಲೆ ಅರಮನೆಯನ್ನು ಕಟ್ಟಿ ರಾಜಭಾರ ಮಾಡಲಿಕ್ಕೆ ನಾ ಹಚ್ಚಿದ್ದು ನಾನೇ ಎಂಬುದನ್ನು ಮಾತ್ರ ಮರೆಯಬೇಡ. ಗೋರೋಗಾಸ್ ಗಾಕೆ ದೂದ್ ದೇತಾ ಹೈ, ಸಾಫ್ ದೂದ್ ಪೀಕೆ ಜಹೀರ್ ದೇತಾ ಹೈ. ಅಂದರೆ ಹಸುವು ಹುಲ್ಲನ್ನು ತಿಂದು ಹಾಲನ್ನು ಕೊಡುತ್ತದೆ. ಬಟ್ ಹಾವು ಹಾಗಲ್ಲ, ವಿಷವನ್ನು ಹಾಲನ್ನು ಕುಡಿದ ವಿಷವನ್ನು ಕಕ್ಕುತ್ತದೆ. ಅಂದಾಗ ಈ ಜಯರಾಜ್ ಈ ಪೃಥ್ವಿರಾಜನಿಗೆ ತೆಗ್ಗಿ ಬಗ್ಗಿ ನಡೆದರೆ ಹಾಲನ್ನು ಕೊಡಬಲ್ಲ, ವಿಷವಾಗಿ ನಿಂತರೆ ವಿಷವನ್ನು ಕಕ್ಕಬಲ್ಲ. ಜಯರಾಜ್, ಏನು ನಿನ್ನ ತಂಗಿ ಸುಂದರಿ, ಸುಂದರಿಯರಿಗಿಂತ ಅಪ್ರತಿಮ ಸುಂದರಿ. ಏನವಳ ಕಣ್ಣೋಟ, ಏನವಳ ಮೈಮಾಟ. ಜಯರಾಜ್, ನಿನ್ನ ತಂಗಿಯನ್ನು ಮದುವೆಯಾಗಿ ನಿನ್ನ ಸಮಾಧಿಯಲ್ಲೇ ನಿನ್ನ ಸಾಮ್ರಾಜ್ಯವನ್ನು ಮಾಡಿ ಆ ಸಾಮ್ರಾಜ್ಯದ ಮೇಲೆ ನಾ ಮೆರೆಯದಿದ್ದರೆ ಇವನು ಪ್ರಳಯಾಂತಕ ಪೃಥ್ವಿರಾಜನೇ ಅಲ್ಲ. ಹಮರ ನಾಮ್ ಪೃಥ್ವಿರಾಜ್.